Hi, hello everyone, welcome back to my YouTube channel. ಇವತ್ತು ನಾನು ನಿಮಗೆ ನಾನು 9 ತಿಂಗ್ಳಿಗೆ ಬಿದ್ದು ಲಾಸ್ಟ್ ಏನು ಹಾಸ್ಪಿಟಲ್ಗೆ ಚೆಕಪ್ಗೆ ಹೋಗಿದ್ನ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಇತ್ತು. ಅದನ್ನೊಂದು ಮೆಮೊರೀಸ್ ಆಗಿ ಯೂಟ್ಯೂಬಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಮತ್ತೆ ಹೋಗಿದ್ದ ವೀಡಿಯೋಸ್ ಆಗಲಿ, ಡಿಲೀಟ್ ಮಾಡಿದ ವೀಡಿಯೋಸ್ ಆಗಲಿ ರಿಪೀಟ್ ಬರಲ್ಲ ಅಂತ ಗೊತ್ತು. ಸೊ ಹಾಗಾಗಿ ಹಾಕಬೇಕು ಅಂತ ಹೇಳಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಇದು ಲಾಸ್ಟು ನಾನು ಮಂತ್ಲಿ ಚೆಕಪ್ ಆಗಿದ್ದೆ. ಆ್ಯಕ್ಚುಲಿ 9 ಮಂತಿಗೆ ಬಿದ್ದ ನಾನು 4 ಸತಿ ಏನು ಟಿಪ್ಟೂರಿಗೆ ಬಂದು ಚೆಕಪ್ ಮಾಡಿಸಿರೋದು. ಸೊ ಯಾಕೆ ಅಂದರೆ ನನಗೆ ಬ್ಲಡ್ ಕಮ್ಮಿ ಇತ್ತು, ಹಾಗೆ ನಾನು ಸ್ವಲ್ಪ ವೀಕ್ ಇದೆ. ಸೊ ಹಾಗಾಗಿ ನಾವು ತೋರಿಸ್ತಿದ್ದಿದ್ದು ಬಿದ್ರಲಿಂಗಪ್ಪ ಹಾಸ್ಪಿಟಲ್. ಸೊ ಅಲ್ಲಿ ಈ ಸತಿ ಏನೇನೆಲ್ಲ ಹೇಳಿ ಬೈದರು ಅಂದರೆ ನನಗೆ ಬ್ಲಡ್ ಕಮ್ಮಿ ಆಗಿದೆ, ತುಂಬ ವೀಕ್ ಆಗಿದ್ದೀನಿ. ಸೊ ನಾನು ಅಮೂಲ್ಯ ಪ್ರೆಗ್ನೆಂಟಲ್ಲಿರಬೇಕಾದ್ರೆ 65 ನಿಯರಿಂಗಲ್ಲಿದ್ದೆ ಕೆಜಿ. ಸೊ ಈ ಸತಿ ತುಂಬ ವೆಯ್ಟು ಕೂಡ ಕಮ್ಮಿ ಇದೆ. ಹಾಗಾಗಿ ಡಾಕ್ಟ್ರ್ ಕೈಲಿ ತುಂಬ ಬೈಸ್ಕೊಂಡಿದ್ದೀನಿ. ಈ ಸತಿ ಲಾಸ್ಟ್ ಚೆಕಪ್ ಆಗಿರೋದ್ರಿಂದ ನಾನು ಈ ಸತಿ ಏನಾದರೂ ಟಿಪ್ಟೂರಲ್ಲಿ ತಿನ್ಕೊಂಡು ಬರಬೇಕು, ಹಾಗೆ ಎಲ್ಲೆಲ್ಲಾದರೂ ಹೋಗಬೇಕು ಅಂತ ತುಂಬ ಅಂದ್ಕೊಂಡೆ. ಬಟ್ ನನಗೆ ಬ್ಲಡ್ ಇಲ್ಲ ಅಂತ ಹೇಳಿ ಬ್ಲಡ್ ಇಂಜೆಕ್ಷನ್ ಹಾಕಿದರು. ಸೊ ಈ ಇಂಜೆಕ್ಷನ್ ಹಾಕೋದ್ಮೇಲೆ ನನಗೆ ಮೂಡ್ ಔಟ್ ಆಗೋಯಿತು. ಇದಕ್ಕೆ 3000 ಏನೋ ಆಯಿತು ಅಂತ ಅನಿಸುತ್ತೆ. ಸೊ ನನಗೆ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದು ಒಂಥರ ಹೆವಿ ತಲೆ ಸುತ್ತದಂಗೆಲ್ಲ ಆಗ್ತಿತ್ತು. ಸೊ ಇಂಜೆಕ್ಷನ್ ಹಾಕಿಸ್ಕೊಂಡ್ಮೇಲೆ ಹೆವಿ ಹುಷಾರಿಲ್ದಂಗೆ ಆಗೋದೆಲ್ಲ ಆಗ್ತಿತ್ತು. ಹಾಗಾಗಿ ನಿಜವಾಗ್ಲೂ ಎಷ್ಟೊತ್ತಿಗೆ ಈ ಪ್ರೆಗ್ನೆನ್ಸಿ ಜರ್ನಿ ಎಂಡ್ ಆಗುತ್ತೋ ಅನ್ನೋ ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಬರೀ ಈ ಪ್ರೆಗ್ನೆನ್ಸಿ ಜರ್ನಿಲಿ ಬರೀ ಹುಷಾರಿಲ್ಲ, ಬ್ಲಡ್ ಇಲ್ಲ, ಹಾಗೆ ವೀಕ್ನೆಸ್ಸು, ಬರೀ ಇದರಲ್ಲೇ ಕಳೆದೋಯ್ತು. ನಾನು ನಿಜವಾಗ್ಲೂ ಎಷ್ಟು ಖುಷಿಯಿಂದ ಇರಬೇಕು ಅಂತ ಅಂದ್ಕೊಂಡಿದ್ನೋ ಅದೆಲ್ಲ ಹಾಳಾಗೋಯ್ತು. ಬೆಳಗ್ಗೆ ಹೆಂಗಿದ್ನೋ ಸಂಜೆ ಆಗೋದ್ರೊಳಗೆ ಫುಲ್ ಟಯರ್ಡ್ ಆಗೋಯ್ತು. ಸೊ ಏನೂ ಮಾಡೋಕ್ಕಾಗಲ್ಲ, every pregnancy journey is the best journey. So ಎಲ್ಲ ಪ್ರಾಬ್ಲಮ್ಸ್ನು ಅಕ್ಸೆಪ್ಟ್ ಮಾಡಬೇಕಷ್ಟೇ. Thanks for watching. Like, comment and subscribe, please.